ಸುತ್ತ ಮನೆ ಮತ್ತೆ ಮಧ್ಯದಲ್ಲಿ ವರಾಂಡ ತರ ಬಿಟ್ಟಿದ್ದೀರಾ?
ಹೊರಾಂಡ ಈ ಕಡೆನ ಹಾಗೆ ಸೈಕಲ್ ಮೋಟ್ರ್ ನಿಂತಾವಲ್ಲ, ಅಲ್ಲಿಂದ ಏಕ ನಮ್ದು ಈಚೆ ಕಡೆ.
ಹಾ, ಓಕೆ. ಎಷ್ಟು ವರ್ಷ ಆಯ್ತು ಮನೆ ಕಟ್ಟಿದ್ದು?
ಇದು ಮನೆ ಕಟ್ಟಿ ಅಮ್ಮ, ಇದು ನಮ್ಮದು ಫಸ್ಟ್ನೇ ನಾವು ಕಟ್ಟಿದ್ದಲ್ಲ ಇದು.
ಹ್ಮ್.
ಹಂಚಾಜಿ ನವಲಾಜಿ ಜೈನ್ ಅಂತಂದು ಕಟ್ಟಿದವರು.
ಯಾರವರು?
ಇಲ್ಲಿ ಸಿರಿಗೇರವ್ರು ಇದ್ರು ಅವಾಗ.
ಓ,
ಸಿರಿಗೇರಿ ಹಾಸ್ಟೆಲ್ ಇತ್ತು ಇಲ್ಲಿ.
ಹಾಸ್ಟೆಲ್ ನಡೆಸ್ತಾ ಇದ್ರಾ?
ನಡ್ಸ್ತಂದ್ರಂತಂದ್ರು.
ಅಹಿಂಸಾ ಪರಮೋಧರ್ಮ ಈ ಕ್ಷೇತ್ರದಲ್ಲಿ ಮಾಂಸಾಹಾರದಲ್ಲಿ ಅದನ್ನ ಓ, ಅಲ್ಲಿ ಅಡಿಗೆ ಸೇರಿದೆ.
ಅಡುಗೆ ಮಾಡಬಾರ್ದು. ನಮ್ಗೆ ನಾವು ಮಾಡ್ದಂಥ ಕೆಲಸನೇ ಇಲ್ಲ.
ಓ,
ಪೇಂಟಿಂಗ್ ತಗೋರಿ ಆತ್ ಬಳಕ, ಇದು ವರ್ಕಿಂಗ್ ತಗೋರಿ ಆತ್ ಬಳಕ, ಕಲೆ ನಾಟಕ ಕಂಪ್ನಿ ಒಳಗೆ ಪಾಠ ಮಾಡೋದು ತಗೋರಿ, ಏನು ಇಂಥದ್ದು ಬರಂಗಿಲ್ಲ ನಂಗೆ.
ಹ್ಮ್ ಹ್ಮ್.
ನಮ್ಮವ್ವ, ನಮ್ಮ ತಾಯಿ.
ಆ ಕಡೆ ಆ ಮಗ ಕರೆದ್ರೆ ಅಲ್ಲಿ ಹೋಗ್ತೀನಿ, ಈ ಮಗ ಕರೆದ್ರೆ ಇಲ್ಲಿ ಬರ್ತೀನಿ.
ರಜತರಂಗದ ಧ್ರುವತಾರೆ ಪುಸ್ತಕವನ್ನು ಟೋಟಲ್ ಕನ್ನಡದವರು ಪಬ್ಲಿಷ್ ಮಾಡಿದ್ದಾರೆ. ನಮ್ಮ ಆತ್ಮೀಯ ಗೆಳೆಯರು ಹಾಗೂ ಲೇಖಕರಾದಂಥ ವಿ ಶ್ರೀಧರ್ ಅವರು ಕಲ್ಪನಾ ಅವರ ಬದುಕಿನ ಬಗ್ಗೆ ಅವಲೋಕನ ಮಾಡಿ ಸಮಗ್ರವಾಗಿ ಮಿನುಗುತಾರೆ ಕಲ್ಪನಾ ಅವರ ಸಂಸ್ಕರಣ ಗ್ರಂಥವನ್ನು ಹೊರತಂದಿದ್ದಾರೆ. ಈ ಪುಸ್ತಕವನ್ನು ನೀವು ಓದಲೇಬೇಕು. ಕಲ್ಪನಾ ಬದುಕಲ್ಲಿ ಯಾವ ರೀತಿ ಆಯಿತು, ಏನೆಲ್ಲ ಆಯಿತು ಅಂತ ನಿಮ್ಮಲ್ಲಿ ಕುತೂಹಲ ಇದ್ದರೆ ಈಗ ಕೆಳಗೆ ಕೊಟ್ಟಿರುವ ನಂಬರ್ಗೆ ಕರೆ ಮಾಡಿ ಆನ್ಲೈನ್ ಮೂಲಕ ಈ ಪುಸ್ತಕವನ್ನು ನಿಮ್ಮ ಮನೆ ಬಾಗಿಲಿಗೆ ತರಿಸ್ಕೊಳ್ಳಿ. ನಮಸ್ಕಾರ, ಹೇಗಿದ್ದೀರಾ? ಸೂಪರ್, ನೀವು ಯಾವಾಗಲೂ ಫೈನ್ ಆಗಿರ್ತೀರಾ.
ಬರ್ರಿ.
ವೀಕ್ಷಕರೇ, ನಾವೇ ಬಂದಾಗ ಧಾರವಾಡ ಜಿಲ್ಲೆ ಕುಂದಗೋಳ ತಾಲೂಕಿನಲ್ಲಿರುವಂಥ ಗುಡಿ. ಇವ್ರು ಯಾರು ಅಂತ ಹೇಳಿ ನೀವು ಹಲವಾರು ಮಾಧ್ಯಮಗಳಲ್ಲಿ ನೋಡಿರ್ತೀರಾ. ಆದ್ರೂ ನಮ್ಮ ವೀಕ್ಷಕರಿಗೆ ಮತ್ತೊಮ್ಮೆ ಇವರ ಪರಿಚಯ ಮಾಡಿಕೊಡ್ಬೇಕು. ಉತ್ತರ ಕರ್ನಾಟಕ ಭಾಗದಲ್ಲಿ ನಾಟಕ ಕ್ಷೇತ್ರದಲ್ಲಿ, ರಂಗಭೂಮಿ ಕ್ಷೇತ್ರದಲ್ಲಿ ದೊಡ್ಡ ಮಟ್ಟದಲ್ಲಿ ಹೆಸರು ಮಾಡಿದವರೇ ಬಸವರಾಜ್. ಅವ್ರ ಹೆಸರೆಲ್ಲ ಕೇಳೇ ಇರ್ತೀರಾ. ಅವ್ರದ್ದೇ ಒಂದು ಜೀವನ ಕಥೆ ಒಂದು ರೋಚಕ. ಹಲವಾರು ನಾಟಕಗಳನ್ನ ನಿರ್ದೇಶನ ಮಾಡಿದ್ರು, ನಿರ್ಮಾಣ ಮಾಡಿದ್ರು, ಆ್ಯಕ್ಟ್ ಮಾಡಿದ್ರು. ಅವ್ರು ಆ್ಯಕ್ಟ್ ಮಾಡ್ತಾ ಇದ್ರೆ ಪಾತ್ರಗಳಿಗೆ ಒಂದು ಜೀವ ತುಂಬ್ತಾ ಇದ್ರು. ಅವ್ರ ಮಗ, ನಿಮ್ಮ ಹೆಸರು?
ಸಂಗಮೇಶ್.
ಎಷ್ಟು ಜನ ನಿಮ್ಮ ತಂದೆಯವರಿಗೆ?
ನಮ್ಮ ತಂದೆಯವ್ರಿಗೆ 3 ಜನ ಹೆಣ್ಮಕ್ಳು, 3 ಜನ ಗಂಡು ಮಕ್ಕಳು.
ನೀವು ಎಷ್ಟನೇವರು?
ನಾ ಹೆಣ್ಮಕ್ಳಕ್ಕಿಂತ ಸಣ್ಣವ. 2 ಮಂದಿ ಹೆಣ್ಮಕ್ಳು, ಆಮೇಲೆ ನಾನು.
ಓಕೆ.
ನಾ ಆಗಿಂದ ನಮ್ಮ ಬ್ರದರ್, ಅವ ಆಗಿಂದ ಮತ್ತೊಬ್ಬ ಬ್ರದರ್, ಆಮೇಲೆ ನಮ್ಮ ಸಿಸ್ಟರ್.
ಹಾಂ, ಓಹೋ, ಓಕೆ. ಹಾಗಾದ್ರೆ ತುಂಬ ಕುಟುಂಬ ನಿಮ್ಮದು. ತುಂಬ ಮಾತಾಡೋದಿದೆ. ಎಲ್ರಿಗೂ ಗುಡಿಗೆರೆ ಬಸವರಾಜ್ ಮನೆಗೆ ಸ್ವಾಗತ, ಸುಸ್ವಾಗತ. ಬನ್ನಿ.
ಇದೆ ಎಲ್ಲ ನಮ್ಮ ಮನೆ.
ಓ
ಇದು ರೈಲ್ವೆ ಸ್ಟೇಷನ್ನು.
ಓ, ರೈಲ್ವೆ ಸ್ಟೇಷನ್ ಪಕ್ಕನೇ ಬರುತ್ತೆ ನಿಮ್ಮನೆ.
ಹಾಂ, ನಮ್ಮ ಮನೆ.
ಓಕೆ.
ಹ್ಞೂ,
ಇದೇನು ಜೆರಾಕ್ಸ್ ಸೆಂಟರ್ ಇಟ್ಕೊಂಡಿದ್ದೀರಾ ನೀವು?
ಜೆರಾಕ್ಸ್ ಇಟ್ಕೊಂಡು.
ಯಾವಾಗಲೂ ಓಪನ್ ಇರುತ್ತಾ ಅಥವಾ ರೆಗ್ಯುಲರ್ ಆಗಿ?
ಇಲ್ಲ ಇಲ್ಲ ಇಲ್ಲ, ಈಗ ಸಂಡೇ ಮಾತ್ರ ಬಂದಿಟ್ಟಿರ್ತೀವಿ.
ಹ್ಞೂ
ಸಂಡೇ ಇಲ್ಲಿ ಬ್ಯಾಂಕ್ ಇದೆಯಲ್ಲ, ಬ್ಯಾಂಕ್ ಚಾಲು ಇದ್ದಾಗಷ್ಟೇ ಚಾಲು ಮಾಡಿರ್ತೀವಿ.
ಹ್ಞೂ. ಓಕೆ. ಇನ್ನು ಬಾಕಿ ಟೈಮಲ್ಲೆಲ್ಲ ರೆಗ್ಯುಲರಾಗಿ ಓಪನ್ನು, ಸಂಡೇ ಮಾತ್ರ ಬಂದಿರುತ್ತೆ. ಯಾರು ನೋಡ್ಕೊಳ್ತಾರೆ ಇಲ್ಲಿ?
ನಾವೇ ನೋಡ್ಕೊತಿರ್ತೀವಿ, ನಮ್ಮ ಮನೆಯವ್ರು ಇರ್ತಾರೆ, ನಮ್ಮ ಶ್ರೀಮತಿಯವರು ಒಳಗದಾರ.
ಹ್ಞೂ. ಎಲ್ಲಿದ್ದಾರೆ ಇವಾಗ ನಿಮ್ಮ ಶ್ರೀಮತಿಯವರು? ಓಕೆ. ನಿಮ್ಮನೆ ಎಲ್ಲಿಂದ ಸ್ಟಾರ್ಟ್ ಆಗುತ್ತೆ?
ಇಲ್ಲೇ ಇದು ಜಾಗ ನಮ್ಮದೇ ಇದು.
ಎಲ್ಲಿಂದ?
ಅಲ್ಲಿಂದ ಇಲ್ಲಿ ಇಲ್ಲಿ ಮರದ ಈ ಕಡೆನ ಹಾಗೆ ಸೈಕಲ್ ಮೋಟ್ರ್ ನಿಂತಾವಲ್ಲ, ಅಲ್ಲಿಂದ ಏಕ ನಮ್ದು ಈಚೆ ಕಡೆ.
ಅಲ್ಲಿ ಮರ ಕಾಣಿಸ್ತಾ ಇದೆಯಲ್ಲ. ಹಾಂ, ಓಕೆ. ಎಷ್ಟು ವರ್ಷ ಆಯಿತು ಮನೆ ಕಟ್ಟಿದ್ದು?
ಇದು ಮನೆ ಕಟ್ಟಿ ಅಮ್ಮ, ಇದು ನಮ್ಮದು ಫಸ್ಟ್ನೇ ನಾವು ಕಟ್ಟಿದ್ದಲ್ಲ ಇದು.
ಹ್ಞೂ.
ಹಂಚಾಜಿ ನವಲಾಜಿ ಜೈನ್ ಅಂತಂದು ಕಟ್ಟಿದವರು.
ಯಾರವರು?
ಅವರು ಮಾರೋಡಿ ದೇಶದವ್ರು, ರಾಜಸ್ಥಾನದವ್ರು.
ಹ್ಞೂ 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 ಹ್ಞೂ
ಅವರು ಇಲ್ಲಿದ್ರು. ಅವರು ಭಾಳ ವರ್ಷದಿಂದ ಇಲ್ಲೇ ಇದ್ರು, ಅವರು ಇಲ್ಲೇ ಇರ್ತಿದ್ರು.
ಹ್ಞೂ
ಅವ್ರು ಇದು ಕಟ್ಸಿದ್ದಿದ್ದು. ನಮ್ಮ ಅಜ್ಜರು ಹಿಂದೆ ಈಗ 1900,
ಹ್ಞೂ ಹಂಗಾರೆ ಬಸವರಾಜ್ ಸರ್ಕಿಂತ ಮುಂಚೆ ಮನೆ.
ಹೌದು ಹೌದು,
ಓ, ಹಂಗಾರೆ ತುಂಬಾ ಹಳೆ ಮನೆ.
1939ನೇ ಇಸ್ವಿ ಒಳಗೆ.
ಓಕೆ. ಹಾ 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 ಹಾ.
ಆ ಟೈಮ್ನೊಳಗೆ ಈ ಬಸ್ಸು, ಟ್ರೇನು ಇವು ಯಾವ ವೆಹಿಕಲ್ಸ್ ಇದ್ದಿದ್ದಿಲ್ಲ.
ಹ್ಮ್ ಹ್ಮ್ ಹೌದು.
ಒಂದು ಹೋಗೋದು ಟ್ರೇನು, ಒಂದು ಬರೋ ಟ್ರೇನ್.
ಹ್ಮ್ ಹ್ಮ್
ಹಿಂದೆಲ್ಲ ರಾತ್ರಿ ಡೆಕ್ಕನ್ ಅಂತ ಅಂತಿದ್ರಿ ಅದಕ್ಕೆ, ಟ್ರೈನಿಗೆ ಡೆಕ್ಕನ್ ಟ್ರೈನ್ ಅಂತಿದ್ರು ಅವಾಗ.
ಹೌದು. ಡೆಕ್ಕನ್ ಟ್ರೈನ್. ಹಾಂ.
ಅದು ಒಂದೇ ರಾತ್ರಿ 10 ಗಂಟೆಗೆ ಹೋಗೋದು, ಒಂದು ಬರೋದು ಮುಂಜಾನೆ, ಅವೇ ಎರಡಿದ್ದು.
ಹ್ಮ್ ಹ್ಮ್
ಆ ಟೈಮ್ನಾಗ ನಮ್ಮ ಅಜ್ಜಾರನ್ನ ಇವ್ರು ಕೇಳಿದ್ರಂತ ಬಂದು ಹಂಚಾಜಿಯವ್ರು.
ಹ್ಮ್ ಹ್ಮ್
ನಮ್ಮ ಅಜ್ಜಾರು ಅಂದ್ರೆ ನಮ್ಮ ಅಪ್ಪಾರ ಅಪ್ಪಾರ
ಹ್ಮ್
ಅವ್ರನ್ನ ಕೇಳಿದ್ರಂತ, ಹಿಂಗ್ರಪ್ಪ ನಿಮ್ಗೆ ನಾವು ಇದ್ರ ಮಾಡ್ತೀವಿ, ಇಲ್ಲೊಂದು ಧರ್ಮಛತ್ರ ಕಟ್ಬೇಕಂತ ಮಾಡೀವಿ, ಇದಕ್ಕೆ ನೀವು ನಮ್ಗೆ ಒಂದು ಜಾಗ ಕೊಡ್ರಿ
ಹ್ಮ್ ಹ್ಮ್
ಕೇಳಿದ್ರಂತ್ರಿ.
ಹ್ಮ್
ಕೇಳಿಂದ ಆತ ಯಾರು ಬೇಡ ಅಂತಾರ, ಕೊಡ್ತೀವಿ ನಾವು ಕೊಡ್ತೀವಿ ಖರೆ, ನೀವು ಕಟ್ಟಿಸ್ತೀರಿ, ಆತ ಬಳಕ ನೀವು ಮಾರ್ಕೊಂಡು ಹೋದ್ರಿ ಹೆಂಗೆ ಅಂತ ಕೇಳಿದ್ರಂತ್ರಿ.
ಹ್ಮ್ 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 ಹ್ಮ್
ನಮ್ಮ ಅಜ್ಜಾರು ಅವ್ರನ್ನ ಕೇಳಿದ್ರಂತ್ರಿ, ನೀವು ಮಾರ್ಕೊಂಡು ಹೋದ್ರಿ ನೋಡ್ರಿ, ಕಟ್ಸವ್ ನಾನು, ನಡ್ಸವ್ ನಾನು, ಕಟ್ಟಿಸಿ ನಡೆಸಿ ನನಗೆ ಆಗಲಿಲ್ಲ ಅಂದ್ರೆ ನಾವು ಸತ್ರ ಸಾಯಲಿ, ಇಲ್ಲ ನಾವು ನನ್ನ ದೇಶಕ್ಕರ ಹೋಗಲಿ, ಆಮೇಲೆ ಉಳ್ಕಿದ ಜಾಗ ನಿಮ್ದು, ನೀವು ಬಿಲ್ಡಿಂಗ್ ಕೆಡಿವರ ತಗೋರಿ, ಇಲ್ಲ ಅಂತಂದ್ರೆ ಹಂಗೆ ಇಟ್ಕೊಂಡು ನೀವು ಮನೆಯಾರ ಮಾಡ್ಕೊರಿ, ನಿಮಗೆ ಬಿಟ್ಟಿದ್ದದ, ನಡ್ಸೋವಷ್ಟ ನಾನು, ಇದಕ್ಕೆ ಓನರ್ ನೀವು.
ಹ್ಮ್ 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 ಅಷ್ಟ ಅಂತ ಹೇಳಿದ್ರು. ಹ್ಮ್
ಅದಕ್ಕೆ ಇದನ್ನ 1939ರ ಇಸ್ವಿ ಒಳಗನ ಇದನ್ನ ಮಾಡಿರಿ, ದಾನಪತ್ರ ಮಾಡಿರಿ. ಇದಕ್ಕೆ ಹಂಚಾಜಿ ನವಲಾಜಿ ಜೈನ್ ಇವರಿಗೆ ಈ ಇಮಾರತಿ ಮೇಲೆ ಅಂದ್ರೆ ಇದ್ರ ಬಿಲ್ಡಿಂಗ್ ಮೇಲೆ ಯಾವುದೇ ಹಕ್ಕು ವಗೇರೆ ಇರ್ತಕ್ಕದ್ದಲ್ಲ, ಎರಡನೇ ಕೈ ಕೊಡಂಗಿಲ್ಲ ಅಂತಂದು ಬರ್ಸ್ಯಾರ ಇದ್ರೊಳಗೆ.
ಹ್ಮ್ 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 ಓಕೆ. ಹಾ ಹಾ. ಎಲ್ಲ ಲೀಗಲ್ ಆಗಿ ಪರ್ಫೆಕ್ಟ್ ಆಗಿ ಬರ್ಸಿದ್ದಾರೆ.
1939 ಬರ್ಸಿದ್ದಾರೆ ಇದನ್ನು.
ಹ್ಮ್ ಹ್ಮ್. ಎಷ್ಟು ಎಕರೆ ಬರುತ್ತಾ ಇದು ಇವಾಗ?
ಇದು 6.5 ಗುಂಟೆ ಅಮ್ಮ, ಇದು 6.5 ಗುಂಟೆ, ಅಲ್ಲೊಂದು 2 ಗುಂಟೆ ಇಲ್ಲೇ.
6.5 ಗುಂಟೆ. ಹ್ಮ್ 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 ಹ್ಮ್.
ಇದು ಒಟ್ಟ ಟೋಟಲ್.
ಓಕೆ.
ಇಲ್ಲಿ ಸಿರಿಗೇರವ್ರು ಇದ್ರು ಅವಾಗ, ಸಿರಿಗೇರಿ ಹಾಸ್ಟೆಲ್ ಇತ್ತು ಇಲ್ಲಿ.
ಓ, ಹಾಸ್ಟೆಲ್ ನಡೆಸ್ತಾ ಇದ್ರಾ?
ನಡ್ಸ್ತಂದ್ರ ಅಂತಂದ್ರು ಹಿಂದೆ ಅವ್ರಿಗೆ ಜಾಗ ಇದ್ದಿದ್ದಿಲ್ಲ ಇಲ್ಲಿ.
ಹ್ಮ್
ಸುಮಾರು ಒಂದು 8-10 ವರ್ಷ ಒಂದು 50 ವಿದ್ಯಾರ್ಥಿಗಳಿಗೆ ಅಪ್ಪರನ್ನು ಬೋರ್ಡಿಂಗ್ ಮಾಡಿದ್ರು ಅಲ್ಲಿ ಸಂಗಪ್ಪಜನ ಮಠದಾಗ.
ಹ್ಮ್ ಹ್ಮ್ ಹ್ಮ್.
ಅವ್ರ ಊಟದ್ದು ವ್ಯವಸ್ಥೆ ಮಾಡಿದ್ರು.
ಇಲ್ಲಿಂದ ಎಷ್ಟು ದೂರ ಆಗುತ್ತೆ ಸಂಗಪ್ಪಜ್ಜನ ಮಠ?
ಇಲ್ಲೇ ಊರಾಗ ನೀವು ಲಕ್ಷ್ಮೀಶ್ವರ ರೋಡ್ನ್ಯಾಗ ಬಂದ್ರಲ್ಲಮ್ಮ, ಫಸ್ಟ್ನೇಕ ಒಂದು ಕೆರೆ ಆದತ್ ನೋಡು, ಅಲ್ಲೇ ಇದೆ ಸಂಗಪ್ಪಜನ ಗುಡಿ.
ಹಾ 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 ಹೌದು. ಓಕೆ. ಹಾ ಹಾ.
ನಮ್ಮದು ಶ್ರೀ ಸಂಗಮೇಶ್ವರ ನಾಟ್ಯ ಸಂಘ ಗುಡಿಗೇರನ್ನ ನಾಟಕದ ಅಜ್ಜನ ಹೆಸರು ಇಟ್ಟಿದ್ವಿ.
ಓಕೆ. ಹಾ ಹಾ ಹಾ. ಓಕೆ, ಬನ್ನಿ ಮನೆ ನೋಡೋಣ.
ಬನ್ನಿ, ಇಲ್ಲಿ ಐತೆ ನೋಡ್ರಿ ಬೋರ್ಡ್, ಇಲ್ಲಿ ಇದಾವೆ ಇಲ್ಲೇ.
ಎಲ್ಲಿದೆ ಬೋರ್ಡು? ನಾಟಕದ್ದು ಬೋರ್ಡ್, ಮನೆ ಬೋರ್ಡು.
ಅಲ್ಲಲ್ಲಮ್ಮ, ಇದು ಕಟ್ಟಿದ್ದು, ಇದು ಅಲ್ಲೊಂದಿದೆ ಇಲ್ಲೊಂದಿದೆ.
ಅಹಿಂಸಾ ಪರಮೋಧರ್ಮ. ಈ ಕ್ಷೇತ್ರದಲ್ಲಿ ಮಾಂಸಾಹಾರದಲ್ಲಿ ಅದನ್ನ ಓ, ಅಲ್ಲಿ ಅಡಿಗೆ ಸೇರಿದೆ.
ಅಡಿಗೆ ಮಾಡಬಾರ್ದು
ಅದೇನು ವಿಶೇಷ ಈ ತರ ಬರ್ಸಿರೋದು?
ಅಂದ್ರೆ ಅವ್ರು ಮಾರೋಡಿ ಸ್ನೇಹ.
ಹ್ಮ್. ಜೈನ್ಸ್.
ಅಹಿಂಸ, ಪ್ರಾಣಿ ಕೊಲ್ಲಂಗಿಲ್ಲ, ವಧೆ ಮಾಡಂಗಿಲ್ಲ ಅಂದ್ರೆ ಈಗ ಅವರು ಸಾಯಂಕಾಲ ಅಷ್ಟೊತ್ತಿಗೆ ಊಟ ಮಾಡಿ ಕೈ ಬಿಡ್ತಾರೆ ಜೆಂಟ್ಸ್ ಜನ.
ಹ್ಮ್ ಹ್ಮ್ ಹ್ಮ್
ಜೆಂಟ್ಸ್ ಸಾಯಂಕಾಲ ಅನ್ನೋದ್ರಿಗೆ ಕತ್ಲಾಗೋದ್ರಿಗೆ ಊಟ ಮಾಡ್ತಾರೆ ಅವರು.
ಹ್ಮ್ ಹ್ಮ್.
ಯಾಕೆ ಕತ್ಲಾಗಿಂದ ನೊಣ ಹುಪ್ಪುಡಿ ಬಿದ್ದು ಜೀವ ಹಾನಿ ಆಕೈತೆ ಅನ್ನೋ ಸಂಬಂಧ ಊಟ ಅವಾಗ ಮಾಡ್ತಾರೆ.
ಅಷ್ಟು ಅಹಿಂಸೆನೆ ಮಾಡಬಾರ್ದಲ್ಲ, ಅವ್ರ ತತ್ವ ಅದಲ್ವಾ?
ಈಗೆಲ್ಲಿ ನಡಿತೈತ್ರಿ ಮೇಡಮ್ ಅವ್ರೆ, ಇನ್ನು ಮುಂದಿನ ಕಾಲದ ಈಗೆಲ್ಲಿ ಐತಂದ್ರಿ ನೀವು?
ಹಾ, ಮುಂಚೆ ನಡೀತಾ ಇತ್ತು. <laughs> ಹೌದು. ಅದೇ ಅದನ್ನ ಅದೇ ರೀತಿ ಇದೆ, ಉಳಿಸ್ಕೊ ಬಂದಿದ್ದೀರಾ.
ಹಾಂ,
ಏನ್ ಮತ್ತೆ ರೀಕನ್ಸ್ಟ್ರಕ್ಷನ್, ರಿನೋವೇಷನ್ ಆತರ ಏನು ಮಾಡಿಲ್ಲ?
ಇಲ್ಲ ಇಲ್ಲ ಇಲ್ಲ, ಏನಿಲ್ಲ ರೀ, ಏನಿಲ್ಲ.
ಪೇಂಟಿಂಗ್ ಚೇಂಜ್ ಮಾಡಿದ್ರಾ ಅಥವಾ ಇದೇ ಪೇಂಟಿಂಗ್ ಇತ್ತಾ?
ಇಲ್ಲ, ಇದೇ ಪೇಂಟಿಂಗ್ ಐತೆ.
ಓಕೆ, ಇದೇನು?
ಮೊದ್ಲೇಕಿನೇನು ತಗಡಿದ್ವು ಇವು ಮೇಲೆ ಹಂಚುಗಡೆ ಹಂಚಿದ್ವು, ಮಂಗಳೂರು ಹಂಚು.
ಮೇಲೆ ಹಂಚು. ಹ್ಮ್.
ಅದನ್ನ ತೆಗೆದು ಅವ್ರ ಸಾಲಿಯವರು ಇದನ್ನ ಮಾಡ್ಕೊಂಡ್ರ, ತಗಡು ಹಾಕೊಂಡ್ರ.
ಓಕೆ. ಶಾಲೆ ಅಂತ ಹೇಳಿದ್ರೆ ಎಷ್ಟನೇ ತರಗತಿಯಿಂದ ಎಷ್ಟನೇ ತರಗತಿಗೆ ಇತ್ತು?
ಇದಮ್ಮ ಒಂದನೇತ್ಲಿಂದ ಹಿಡಿದು ಎಂಟನೇತ್ ಮಠ ಇತ್ತು.
ಹ್ಮ್.
ಅಂದ್ರೆ ಇಲ್ಲೇ ಮಂಗಳೂರು ಉಡುಪಿ ಕಡೆಯಿಂದನ ಹೆಣ್ಮಕ್ಳು ಬರ್ತಿದ್ರು, ಇಲ್ಲಿ ಇಲ್ಲೇ ವಸ್ತಿ ಇರ್ತಿದ್ರು, ಇಲ್ಲೇ ಇಲ್ಲಿ.
ಇಲ್ಲೇ? ಓಕೆ.
ಹ್ಞೂ,
ಹಾ ಹಾ. ಹಾಗಾದ್ರೆ ಇದ್ರೊಳಗಡೆ ನೋಡ್ಬೋದು ನಾವು ಇವಾಗ.
ನೋಡ್ಬೋದು, ಹಿಂಗೆ ಹೋಗೋದು ಒಳಗಡೆ.
ಯಾವ ಕಡೆ ಎಂಟ್ರೆನ್ಸ್? ಬನ್ನಿ.
ಬಾ, ಇವರು ನಮ್ಮ ಅಣ್ಣನ ಮಗ, ನಮ್ಮ ದೊಡ್ಡಪ್ಪರ ಮಗನ ಮಗ, ಚನ್ನಬಸಪ್ಪ ಅಂತಂತಂದು.
ನಮಸ್ತೆ. ಹ್ಮ್ ಹ್ಮ್. ಏನ್ ಹೆಸರು? ಏನ್ ಮಾಡ್ಕೊಂಡಿರೋದು?
ನಾವು ಪೇಂಟಿಂಗ್ ಹೋಗ್ಕನ್ರಿ, ನಾವು ಪೇಂಟಿಂಗ್ ಹೋಗ್ತೀನಿ.
ಓ, ನೀವು ಎಲ್ಲೆಲ್ಲ ಹೋಗ್ತೀರಾ?
ಹುಬ್ಳಿ ಪಬ್ಳಿ ಎಲ್ಲ ಅಡ್ಡಾಡ್ತೀವಿ. ನಮ್ಗೆ ನಾವು ಮಾಡ್ದಂಥ ಕೆಲಸನೇ ಇಲ್ಲ.
ಓ.
ಪೇಂಟಿಂಗ್ ತಗೋರಿ ಆತ್ ಬಳಕ, ಇದು ವರ್ಕಿಂಗ್ ತಗೋರಿ ಆತ್ ಬಳಕ, ಕಲೆ ನಾಟಕ ಕಂಪ್ನಿ ಒಳಗೆ ಪಾಠ ಮಾಡೋದು ತಗೋರಿ, ಏನು ಇಂಥದ್ದು ಬರಂಗಿಲ್ಲ ನಂಗೆ.
ಹ್ಮ್ ಹ್ಮ್. ನೀವು ನಾಟಕ ಮಾಡಿದ್ದೀರಾ?
ಹೌದು, ಈಗ ಮಾಡ್ತೀನಿ.
ಓ, ಇವಾಗ? ಓಕೆ. ಓ, ಗ್ರೇಟ್. ಹಂಗಾದ್ರೆ ಪೇಂಟಿಂಗ್ ಅಂದ್ರೆ ಯಾವ ರೀತಿ ಮನೆಗೆ ಪೇಂಟಿಂಗ್ ಮಾಡೋದಾ ಅಥವಾ ಡ್ರಾಯಿಂಗ್?
ಇದು ಒಟ್ಟು ಇಲ್ಲ ಇಲ್ಲ, ಪೇಂಟಿಂಗ್ ಮನೆ ಆರ್ಟಿಸ್ಟ್
ಓಕೆ, ಆರ್ಟಿಸ್ಟ್ ವರ್ಕು ಮಾಡ್ತೀರಾ?
ಮಾಡ್ತೀವಿ ರೀ.
ಅದೇನದು ಪೇಂಟಿಂಗ್ ಅಲ್ಲಿ ಇಂಟ್ರೆಸ್ಟ್ ಬಂದಿದ್ದು ನಿಮಗೆ?
ಅಲ್ಲ, ಮತ್ತು ಜೀವನಾಂಶಕ್ಕೆ ಏನಾರು ಮಾಡ್ಕೋಬೇಕಲ್ಲಮ್ಮ.
ಓ, ಹಾಗಾಗಿ.
ಹ್ಞೂ, ಜೀವನ ಖಾಲಿ ಕುಂತ್ರೆ ನಡೆಯಂಗಿಲ್ಲ. ಬಾ, ಮನೆ ಒಳಗೆ ಎಂಟ್ರೆನ್ಸ್.
ಇದು ಮನೆ ಒಳಗಡೆ ಎಂಟ್ರೆನ್ಸ್. ಒಂದ್ ರೀತಿ ತೊಟ್ಟಿ ಮನೆ, ಸುತ್ತ ಮನೆ ಮತ್ತೆ ಮಧ್ಯದಲ್ಲಿ ವರಾಂಡ ತರ ಬಿಟ್ಟಿದ್ದೀರಾ
ಹೊರಾಂಡ ಬಿಟ್ಟಿರ್ದಲ್ಲ, ಅವರ ಮಾಡ್ಕೊಂಡಿದ್ದು ಮುಂಚೆ ಮುಂದ್ಗಡೆ.
ಮುಂಚೆ. ಹ್ಮ್.
ಬನ್ನಿ, ಇವ್ರು ನಮ್ಮ ಮನೆಯವರು,
ಆರಾಮ್, ನೀವ್ ಆರಾಮಿದ್ದೀರಿ?
ಅವ್ವಾರ.
ನಮಸ್ತೆ. ಏನ್ ಇವ್ರ ಹೆಸರು?
ಇವ್ರ ಹೆಸರು ನಾವು ನೀಲ ನೀಲ ಅಂತ ಇಟ್ಕೊಂಡೇವ್ರಿ.
ನೀವು?
ಹಾಂ, ಅಲ್ಲ ಅಂದ್ರೆ ಮದುವೆ ಸಂದರ್ಭದೊಳಗೆ ಅವ್ರ ಮೂಲ ಹೆಸರು ಸರೋಜ.
ಹ್ಮ್ ಹ್ಮ್ ಹ್ಮ್. ಏಕೆ ಸರ್ ಅಂದ್ರೆ ನೀವೇ ಚೇಂಜ್ ಮಾಡ್ತೀರಾ ಮದುವೆ ಸಂದರ್ಭದಲ್ಲಿ?
ಅಂದ್ರೆ ಕೂಡ ಒಳಗೆ ಕೂಡಂಗಿಲ್ಲ ಅನ್ನೋ ಸಂಬಂಧ ಮಾಡ್ತಾರೆ ಅದನ್ನು
ಹ್ಮ್. ಅಂತೂ ಇಂತೂ ಹೆಸರು ಚೇಂಜ್ ಮಾಡ್ಕೊಂಡು ಕಟ್ಕೊಂಡ್ಬಿಟ್ರಿ.
ಕಟ್ಕೊಂಡು.
ಸಂಸಾರ ಎಲ್ಲ ಚೆನ್ನಾಗಿ ಮಾಡಿದ್ರಿ ಇಲ್ಲಿವರ್ಗುನು.
ಹ್ಞೂ, ಸಂಸಾರ ಮಾಡಕ್ಕೆ 29 ವರ್ಷ ಆಯ್ತಮ್ಮ ಮದುವೆಗೆ.
ಒಬ್ಬೊಬ್ಬ ಬರಬರಿ ಇನ್ನೊಂದ್ ವರ್ಷ ಆದ್ರೆ 30 ವರ್ಷ. ನಮಸ್ಕಾರ ಅಮ್ಮ.
ನಮಸ್ಕಾರ.
ಇವರು?
ನಮ್ಮವ್ವ, ನಮ್ಮ ತಾಯಿ
ಓ, ನಿಮ್ ತಾಯಿಯವರು ಇಲ್ಲೇ ಇರ್ತಾರಾ?
ಬೆಂಗಳೂರಾಗ ನಮ್ಮ ತಮ್ಮದನ ಅಲ್ಲಿರ್ತಾರೆ, ಇಲ್ಲಿ ಇರ್ತಾರೆ, ಎರಡೂ ಕಡೆನೂ ಇರ್ತಾರೆ.
ಹ್ಮ್ ಹ್ಮ್.
ಎಲ್ಲ ಕಡೆ ಆ ಮಗ ಕರ್ದ್ರೆ ಅಲ್ಲಿ ಹೋಗ್ತೀನಿ, ಈ ಮಗ ಕರೆದ್ರೆ ಇಲ್ಲಿ ಬರ್ತೀನಿ.
ನಿಮ್ ತರ ಇರ್ಬೇಕು. ಎಲ್ಲಿ ಮಕ್ಳು ಕರೀತಾರೆ ಅಲ್ಲಿ ಹೋಗ್ಬೇಕು, ಆರಾಮಾಗಿರ್ಬೇಕು, ಬರ್ಬೇಕು.
ಹೋಗಿ ಬರ್ರಿ. ವಯಸ್ಸು ಹೋಗಿ ನಮ್ದು ಏನು ಯಾರು ಕೊಟ್ಟು ಏನು ಮಾಡ್ಕೊಂಡು ಏನೈತೆ, ಹೌದಿಲ್ಲಮ್ಮ ನಮ್ಗೆ.
ಹೌದು.
ಅದೇ ಎಲ್ಲೇ ಮಕ್ಕಳು ಮತ್ತು ಚಲೋ ನೋಡ್ಕೊತಾರೆ, ಅಲ್ಲಿ ಇರೋದು.
ಹ್ಮ್. ಓಕೆ, ನೀವ್ ಇಲ್ಲಿದ್ರಲ್ಲ, ಬೆಂಗಳೂರಿಗೆ ಹೋದ ನಂತರ ಅಲ್ಲಿ ಬೆಂಗಳೂರಲ್ಲಿ ಅಡ್ಜಸ್ಟ್ ಆಗುತ್ತಾ ನಿಮ್ಗೆ?
ಅಡ್ಜಸ್ಟ್ ಆಗುತ್ತೆ ನಮಗೆಲ್ಲ ಪರಿಚಯ ಆಗಿದ್ದಾರ ಅಲ್ಲಿ ಜನ.
ಹಾ ಹಾ.
ಮತ್ತು ಆದರೂ ಸ್ವಲ್ಪ ತಿಡ್ಡು ಹಸ್ತೈತೆ, ಭಾಷೆ ತಿಡ್ಡು ಹಸ್ತೈತೆ. ಅವು ನಾವು ಭಾಷೆನೇ ಬೇರೆ ಆಗ್ತೈತೆ.
ಇಲ್ಲಿ ಅಡ್ಡಾಡ್ದಂಗೆ ಅಲ್ಲಿ ಅಡ್ಡಾಡಕ್ಕೆ ಆಗಂಗಿಲ್ಲಮ್ಮ.
ಭಾಷೆ ಅನ್ನೋಕ್ಕಿಂತ ಅವರು ಕನ್ನಡನ ಖರೆ, ಆದ್ರೆ ಐಟಮ್ಸ್ ಬೇರೆ ಬೇರೆ ಮಾತಾಡ್ತಾರಲ್ಲ ಅವರು.
ಹ್ಮ್. ಹ್ಮ್.
ಹಿಂಗಾಗಿ ಹಂಗಾದ್ರೆ ಅಡ್ಡಿ ಇಲ್ಲ, ನಾವು ನಮ್ಗೆ ಭಾಳ ಇದು ಮಾಡ್ತಾರೆ ಅವ್ರು.
ಚೆನ್ನಾಗಿ ಮಾತಾಡಿಸ್ತಾರೆ.
ಹಾಂ, ಮಾತಾಡ್ಸ್ತಾರೆ.
ಓಕೆ. ಮಕ್ಕಳೆಲ್ಲ ಎಲ್ಲೆಲ್ಲಿ ಏನೇನ್ ಮಾಡ್ಕೊಂಡಿದ್ದಾರೆ ಇವಾಗ?
ಹಾಂ, ಮಕ್ಳು ಇವ್ರು ಇಬ್ಬರು ಗಂಡು ಮಕ್ಳು, ಆಮೇಲೆ ಹೆಣ್ಮಕ್ಳು 3 ಜನ, ಗಂಡು ಮಕ್ಳು 3 ಜನ.
ಹ್ಮ್. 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 ಎಲ್ಲೆಲ್ಲಿ ಕೊಟ್ಟಿದ್ದೀರಾ ಹೆಣ್ಮಕ್ಳೆಲ್ಲಾನು?
ಹೆಣ್ಮಕ್ಳು ಶಿಗ್ಗಾಂವ್ ತಾಲೂಕು ಒಬ್ಬರು ಮಲ್ಲೂರು ಅಂತ ಕೊಟ್ಟಿದ್ವಿ.
ಹ್ಮ್.
ಅವರು ತಮ್ಮ ಚಿಕ್ಕಮ್ಮನ ಮಗ್ಗ ಕೊಟ್ಟಿದ್ವಿ ನಾವು.
ಹ್ಮ್.
ಆಕೆ ಅವರು ಇಲ್ಲೇ ಬಂದು ಅವರ ತಂದೆ ತಾಯಿ ತೀರ್ಕೊಂಡಿಂದ ತಮ್ಮನ್ನ ಇಲ್ಲೇ ಕರ್ಕೊಂಬಂದ್ಬಿಟ್ವಿ.
ಹ್ಮ್.
ಸಣ್ಣದು 3 ವರ್ಷದವ ಇದ್ದಾಗ ಅವಾಗ ಮಗಳು ಕೊಟ್ಟು ದೊಡ್ಡ ಮಗಳು ಕೊಟ್ಟು ಲಗ್ನ ಮಾಡಿದ್ವಿ.
ಹ್ಮ್. ಹ್ಮ್.
ಅವ್ರಿಗೆ ಇಲ್ಲೇ ಮನೆ ಹಾಕ್ಸೇವಿ ಗುಡಿಗೆರೆಯಲ್ಲೇ.
ಇಲ್ಲೇ ಗುಡಿಗೆರೆಲ್ಲೇ. ಹ್ಮ್.
ನಮ್ಮ ಮನೆ ಪಕ್ಕಕ್ಕನ ಮನೆ ಐತೆ ಅದು.
ಓ, ಮಗ್ಳನ್ನ ಹಂಗಾರೆ ಎದುರು ಬದ್ರು ನೋಡ್ಬೋದು ನೀವು.
ಅಂದರೆ ಈಗ ಮೊಮ್ಮಗಳು ಇವನ್ಕಿಂತ ಎರಡನೇ ಮಗನ ಮಗಳನ್ನ ಅವಂಗ ಮೊಮ್ಮಗ ಕೊಟ್ಟೇನಿ.
ಹ್ಮ್. ಓಕೆ. ಹಾಂ ಹಾಂ.
ಆಕೆ ಜಾಬ್ ಮಾಡ್ತಾಳೆ.
ಹ್ಮ್.
ಆ ಹುಡುಗನು ಅಲ್ಲೇ ಜಾಬ್ ಮಾಡ್ತಾಳೆ ಹುಬ್ಳಿ ಒಳಗೆ.
ಹ್ಮ್.
ಅವರು ಅಲ್ಲೇ ಮನೆ ಮಾಡ್ಕೊಂಡ್ರ.
ಹ್ಮ್. ಹ್ಮ್.
ಇಲ್ಲೇ ಎಲ್ಲ ಎಲ್ಲ ಭೂಮಿ ಐತಿ, ನೀರಾವರಿ ಐತಿ.
ಹ್ಮ್. ಹ್ಮ್.
ಅವ ತಮ್ಮ ಬರ್ತಾನೆ ಹೋಗ್ತಾನೆ, ಕೆಲಸ ಇದ್ದಾಗ ಮಾಡ್ತಾನೆ.
ಪ್ರಿಯ ವೀಕ್ಷಕರೇ, ನಾವು ತೋರಿಸುತ್ತಿರುವ ಇತಿಹಾಸದ ಕಥೆಗಳು, ಕನ್ನಡದ ಕಲೆ, ಸಾಹಿತ್ಯ, ಸಂಸ್ಕೃತಿ, ಜನಜೀವನ, ಇತಿಹಾಸ ಸೃಷ್ಟಿಸಿದ ಜನಸಾಮಾನ್ಯರ ಅಸಾಮಾನ್ಯ ಕಥೆಗಳು ನಿಮಗೆ ಇಷ್ಟ ಆಗಿದ್ಯಾ? ಹಾಗಿದ್ರೆ ವಿಡಿಯೋ ನೋಡಿ ಸುಮ್ಮನಾಗ್ಬೇಡಿ, ಶೇರ್ ಮಾಡಿ, ಸಪೋರ್ಟ್ ಮಾಡಿ, ನಮ್ಮೊಂದಿಗೆ ಜೊತೆಯಾಗಿ. ಇದು ನೀವೇ ಬೆಳೆಸಿದ ನಿಮ್ಮ ನೆಚ್ಚಿನ ಡಿಜಿಟಲ್ ಮಾಧ್ಯಮ ಇನ್ಮುಂದೆ ನಿಮಗಾಗಿ ಇನ್ನಷ್ಟು ವಿನೂತನ ಶೈಲಿಯಲ್ಲಿ ಬರಲಿದೆ. ನೈತಿಕ ಬೆಂಬಲದ ಜೊತೆಗೆ ಆರ್ಥಿಕ ಬೆಂಬಲ ನೀಡಿ. ನಿಮ್ಮ ಬೆಂಬಲವೇ ನಮಗೆ ಪ್ರೇರಣೆ, ಸ್ಫೂರ್ತಿ ಕೂಡ. ನಿಮ್ಮ ಬೆಂಬಲದೊಂದಿಗೆ ನಮ್ಮ ಪಯಣ ಮುಂದುವರಿಯುತ್ತಿದೆ. ಸಾಮಾಜಿಕ ಬದಲಾವಣೆಗೆ ಜೊತೆಯಾಗಿ ನಮ್ಮ ಮುಂದಿನ ಪೀಳಿಗೆಗೆ ಕರ್ನಾಟಕದ ಇತಿಹಾಸ ಉಳಿಸೋಣ.